ಉಪ್ಸಾರು ಮಾಡೋದಕ್ಕೆ ನೋಡಿ, ಇಲ್ಲಿ ನಾನು ಹಿಂದಿನ ವಿಡಿಯೋದಲ್ಲೇ ನಾನು ಬಸ್ಸಾರು ಮಾಡೋದನ್ನ ತೋರಿಸ್ಕೊಟ್ಟಿದ್ದೆ. ನೋಡಿ, ಅವಾಗ ಆ ಟೈಮಲ್ಲಿ ನಾನು ಸೊಪ್ಪು ಹಾಕೋ ಟೈಮಲ್ಲೇ ನಾನು ಹಸಿ ಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಖಾರ ನೋಡಿ ಹಾಕೊಳ್ಳಿ. ನಾನು ಇಲ್ಲಿ ಕಾಳು ಸೊಪ್ಪುಗಳೆಲ್ಲ ಹಾಕೊಂಡಿದ್ದೀನಿ, ಒಂದು 3 ತರ ಸೊಪ್ಪು. ನೋಡಿ, ಚಿಲ್ಕವ್ರೆ, ದಂಟಿನ ಸೊಪ್ಪು ಮತ್ತೆ ಸಬ್ಸಿಗೆ ಸೊಪ್ಪು. ನೀವು ಬರೀ ಕಾಳಲ್ಲೂ ಸಹ ಮಾಡ್ಕೋಬಹುದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೆಂದಾದ್ಮೇಲೆ ಇದನ್ನ ನೀರನ್ನೆಲ್ಲ ಬಸ್ಕೊಂಡು ನಾವೇನ್ ಹಸಿಮೆಣಸಿನ್ಕಾಯಿ ಹಾಕಿದ್ವಿ ಅದನ್ನೆಲ್ಲ ಸಪ್ರೇಟ್ ಮಾಡ್ಬೇಕಾಗತ್ತೆ. ನೋಡಿ, ಈ ತರ ಸಪ್ರೇಟ್ ಮಾಡ್ಕೋಬೇಕು. ನಿಮ್ಗೆ ಉಪ್ಸಾರಿಗೆ ಎಷ್ಟು ಬೇಕೋ ಅಷ್ಟು ನೀರ್ನ ತೆಗ್ದಿಟ್ಕೊಂಬಿಡಿ, ಮಿಕ್ಕಿದನ್ನ ಬಸ್ಸಾರ್ ಮಾಡ್ತಾ ಇದ್ದೀನಿ. ನೋಡಿ, ಈ ತರ ಹಸಿ ಮೆಣಸಿನ್ಕಾಯಿ ಬೆಂದಿರೋದನ್ನೆಲ್ಲ ತಕ್ಕೊಂಡು ಸ್ವಲ್ಪ ಸೊಪ್ಪು ಕಾಳು ತಗೊಳ್ಳಿ, ಆವಾಗ ರುಚಿಯಾಗಿರುತ್ತೆ. ನೋಡಿ, ಬಸ್ಸಾರು ಸೊಪ್ಪು ರೆಡಿ ಆಗಿದೆ. ಈ ಬೇಯಿಸಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕೊಂಡು ಇದಕ್ಕೇನೆ 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡ್ರೆ ತುಂಬಾ ರುಚಿ ಕೊಡುತ್ತೆ. ಖಾರಕ್ಕೆ ಸ್ವಲ್ಪ ಸ್ವಲ್ಪ ಒಂದು 4-5 ಕಾಳು ಕರಿಮೆಣಸು, ಬೆಳ್ಳುಳ್ಳಿ ಒಂದು 5, ರುಚಿನೂ ಚೆನ್ನಾಗಿ ಕೊಡುತ್ತೆ. ಇದನ್ನೆಲ್ಲ ರುಬ್ಕೋಬೇಕು. ಸ್ವಲ್ಪ ಉಪ್ಪು ಹಾಕೊಂಡು ರುಬ್ಕೊಳ್ಳಿ. ಇದಕ್ಕೇನೆ ಒಂದು ಅರ್ಧ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಹಾಕೊಂಡು ಹುಳಿ ನೋಡ್ಕೊಂಡು ಹಾಕೋಬೇಕು ನೀವು. ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಮುಂದೆ ಇದ್ರೆ ಉಪ್ಸಾರು ಚೆನ್ನಾಗಿರುತ್ತೆ. ನಾವು ಬಸ್ತಿಟ್ಕೊಂಡಿರೋ ನೀರಿಗೆ ಇದನ್ನ ಹಾಕೋಬೇಕು. ಇದನ್ನೇನ್ ಮತ್ತೆ ಕುದಿಸೋ ಅವಶ್ಯಕತೆ ಇಲ್ಲ. ಹೀಗೇನೆ ಮಿಕ್ಕಿರೋ ಸೊಪ್ಪು ಹಾಕೊಂಡು ಇದ್ ಮಾಡಿದ್ರೆ ಉಪ್ಸಾರು ರೆಡಿ ಟು ಸರ್ವ್. ಇಷ್ಟೇ ಇದ್ರು. ಮತ್ತೆ ಈ ಬಸ್ಸಾರು ರೆಸಿಪಿ ಬೇಕಂದ್ರೆ ನಾನು ಹಿಂದಿನ ರೀಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. ಈ.